ಸದ್ಯ ನಾನು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ನಲ್ಲಿ ಇದ್ದೇನೆ. ಇಲ್ಲಿ ಬೆಂಗಳೂರಿನಲ್ಲಿ ವ್ಯಾಪ್ತಿಯಲ್ಲಿ ಓಡಾಡುವಂತವ್ರು ಇದ್ದಾರೆ, ಬೆಂಗಳೂರಿಂದ ಹೊರಗಡೆ ಓಡಾಡುವಂತವ್ರು ಇದ್ದಾರೆ. ಹಾಗಾದ್ರೆ ಜನ ಏನ್ ಹೇಳ್ತಾರೆ, ಜನರ ಅಭಿಪ್ರಾಯವನ್ನ ಕೇಳ್ತಾ ಹೋಗೋಣ ಬನ್ನಿ. ಸರ್, ಒಂದ್ ಕಡೆಯಿಂದ ಫ್ರೀ ಬಸ್ ಇದೆ, ಒಂದಷ್ಟು ಮಹಿಳೆಯರಿಗೆ ಅದರಿಂದ ಹೆಲ್ಪ್ ಆಗ್ತಿರಬಹುದು. ಇನ್ನೊಂದು ಕಡೆಯಿಂದ 15%ರಷ್ಟು ಈಗ ಟಿಕೆಟ್ ರೇಟ್ ಅನ್ನ ಹೈಕ್ ಮಾಡಿದ್ದಾರೆ. ಸಹಜವಾಗಿ ಜನ ಸಿಟ್ಟು ಹೊರ ಆಗ್ತಿದ್ದಾರೆ. ನಿಮ್ಮ ಪರ್ಸನಲ್ ಒಪಿನಿಯನ್ ಏನಿದು?
ಸರ್, ಇದು ಮಾಡಿದ್ದು ಭಾಳ ತಪ್ಪು, ಇದು ಅಪರಾಧ ಅನ್ನಿಸ್ತದೆ. ಯಾಕೆಂದರೆ ಹೆಣ್ಮಕ್ಳಿಗೊಂದು ಗಂಡು ಮಕ್ಳಿಗೊಂದು ಮಾಡಬಾರ್ದಾಗಿತ್ತು. ಹೆಣ್ಮಕ್ಳು ಓಟ್ ಹಾಕ್ತಾರೆ, ಗಂಡು ಮಕ್ಳು ಓಟ್ ಹಾಕಲ್ಲ ಅಂತಲ್ಲ. ಸಮಾನತೆಯನ್ನು ಕಂಡಾಗ ಅವ್ರಿಗೂ ಇವ್ರಿಗೂ ಈಕ್ವಲ್ ಮಾಡೋದು ಭಾಳ ಸಂತೋಷ. ಅದರಲ್ಲೂ ಇವಾಗ ರೇಟ್ ಹೆಚ್ಚು ಮಾಡೋರಂದರೆ ಭಾಳ ದುಃಖಕರವಾಗಿರ್ತಕ್ಕಂಥ ವಿಚಾರ. ಆದಷ್ಟು ಕಡಿಮೆ ಮಾಡಬೇಕಾಯ್ತು, ಅದು ಹೆಚ್ಚು ಮಾಡಬಾರ್ದಾಗಿತ್ತು. ಮಾಡಿದ್ರೂ ಗಂಡು ಹೆಣ್ಣಿಗೆ ಸಮಾನತೆ ಸಮಾನತೆ ಅಂತಕ್ಕಂಥ ವಿಚಾರವನ್ನು ತಂದಿದ್ರೆ ಇಡೀ ಜಗತ್ತಿಗೆ ಒಳ್ಳೆಯದಾಗೋದು. ಗಂಡು ಹೆಣ್ಣು ಎರಡು ಒಂದೇ. ಹಾಗಾಗಿ ನಾನು ಒಂದು ಕಡೆ ಎಲ್ಲನೂ ಸಮಾನತೆಯಲ್ಲಿ ಕಾಣ್ತೀನಿ. ಸರ್ಕಾರನೂ ಎಲ್ಲ ದೃಷ್ಟಿಯಲ್ಲೂ ಸಮಾನತೆ ಕಾಣಬೇಕಂದ್ರೆ ಇಬ್ರಿಗೂ ಸಮಾನತೆ ಅಂತಂದರೆ ಭಾರಿ ಒಳ್ಳೆಯದು.
ನಿಮ್ಗೆ ಏನಿಸುತ್ತೆ ಅಂದ್ರೆ, ಒಂದು ಕುಟುಂಬ ಅಂತ ತಗೊಂಡಾಗ ಈಗ ಮಹಿಳೆಯೇನೋ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾರೆ, ಅದೇ ಪುರುಷರು ಓಡಾಡ್ಬೇಕಂದ್ರೆ 15%ರಷ್ಟು ಟಿಕೆಟ್ ದರ ಜಾಸ್ತಿ. ಈಗ ಅಲ್ಲಿಗೆ ಏನು ಕೊಟ್ಟಂಗಾಯ್ತು ಅಂತ?
ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಸ್ತ್ರೀ ಪುರುಷತ್ವಕ್ಕೆ ಜಾಸ್ತಿ ಕೊಟ್ಟಂಗಾಯ್ತು. ಈ ಗಂಡು ಪುರುಷತ್ವ ಏನೈತೆ ಅವ್ರಿಗೆ ಹೆಚ್ಚಿದಾಗಿ ಮಾಡಿದಾಗ ದುಃಖಕರವಾಯಿತು. ಹಣ ತರೋಕ್ಕಾಗಲ್ಲ, ಅವ್ರ ಕಡೆ ಭಾಳ ಹಿಂಸೆ ಆಗುತ್ತೆ. ಅವರು ಅಸಹಾಯಕರು ಇರ್ತಾರೆ, ಮುದುಕರು ಇರ್ತಾರೆ, ಅವ್ರಿಗೆಲ್ಲ ಎಲ್ಲಿ ತರಬೇಕು? ಇರೋದನ್ನೇ ಹೆಚ್ಚು ಮಾಡಿದಾಗ ಅವರೆಲ್ಲ ಪ್ರಯಾಣ, ಎಲ್ಲ ಕಷ್ಟ ಸುಖಗಳು ಎಲ್ಲ ಜಾಸ್ತಿ ಆಗ್ತವೆ ಹೊರತು ಕಡಿಮೆ ಅಂತೂ ಆಗಲ್ಲ. ಇದು ಮಾಡಿದ ಮಹಾ ಅಪರಾಧ.
ಓಕೆ ಸರ್, ಈಗ 15% ರೇಟ್ ಹೈಕ್ ಮಾಡೋದ್ರಿಂದ ಫ್ರೀ ಬಸ್ಸಿಂದ ಪ್ರಯೋಜನ ಆಗುತ್ತೆ ಅನ್ಸುತ್ತಾ ಒಂದು ಫ್ಯಾಮಿಲಿಗೆ? ಒಂದ್ ಕಡೆ ಕಿತ್ಕೊಂಡು ಒಂದ್ ಕಡೆ ಕೊಡ್ತೀರ ಅನ್ಸುತ್ತೆ, ಹೇಗೆ?
ಖಂಡಿತ ಭಾಗ್ಯ 3 ಕೊಟ್ಟವ್ರೆ, 3ರಲ್ಲಿ 30 ದುಪ್ಪಟ್ಟಾಗಿದೆ. ಈ ಕೊಟ್ಟಂಗೆ ಏನಾಗುತ್ತೆ? ಬರೀ ಓಟ್ಗೋಸ್ಕರ ಅವರು ಬರೀ ಭಾಗ್ಯಗಳು ಕೊಟ್ಬಿಟ್ರೆ ಇನ್ನು 5 ವರ್ಷದಲ್ಲಿ ನಮ್ಮ ರಾಜ್ಯ ದಿವಾಳಿಗೆ ಆಯ್ತದೆ.
100%.
ಏನಕ್ಕೆ 15%? 15% ಅಂದರೆ ಎಷ್ಟು? 100ಕ್ಕೆ 15 ರೂಪಾಯಿ ಆಯಿತು. 15 ರೂಪಾಯಿ ಸಂಪಾದನೆ ಮಾಡೋಕ್ಕೆ ಅವ್ರ ಕೂಲಿ ಎಷ್ಟು ಹಾಕವ್ರೆ? 190 ರೂಪಾಯಿ ಉದ್ಯೋಗ ಖಾತ್ರಿ ಇರಲಿ, 15 ರೂಪಾಯಿ ಬರೀ ಟಿಕೆಟ್ ದರ 15 ರೂಪಾಯಿ ಅಂದರೆ ಸೊ ಒಂದು ದಿನಕ್ಕೆ ಎಷ್ಟು ಪರ್ಸೆಂಟೇಜು ಒಬ್ಬ ಜನಸಾಮಾನ್ಯರಿಗೆ ದುಡ್ಡು ಹೊರೆ ಆಗುತ್ತೆ? ಅದಕ್ಕೆ ಪ್ರಜ್ಞೆ ಇಲ್ವಾ ರಾಜ್ಯ ಗೌರ್ಮೆಂಟ್ಗೆ?
ನಿಮ್ಗೆ ಯಾಕೆ ಹೈಕ್ ಮಾಡಿದ್ರು ಅನ್ಸುತ್ತೆ? ಅಂದ್ರೆ ಬೊಕ್ಕಸದಲ್ಲಿ ದುಡ್ಡಿಲ್ಲ ಅನ್ಸುತ್ತೆ, ಹೇಗೆ ನಿಮ್ಮ ಒಪಿನಿಯನ್?
ಯಾಕೆ ಸೊ ದುಡ್ಡಿದೆ, ಅದ್ರ ದುಡ್ಡು ಯಾರಿಂದ ಬರಬೇಕು? ಪಬ್ಲಿಕ್ಸ್ ಕಿತ್ಕೋಬೇಕು. ಹಾಗಾಗಿ ಪಬ್ಲಿಕ್ಸಿಂದ ತಗೊಂಡು ಸೊ ಅವ್ರ ಸರ್ಕಾರ ನಡೆಸೋಕ್ಕೆ ಅವರು ಖಜಾನೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ಅಷ್ಟೇ. ಜನಸಾಮಾನ್ಯರಿಗೆ ಯಾವುದೇ ಒಂದು ರೀತಿಯಲ್ಲಿ ಹೆಲ್ಪ್ ಮಾಡೋಕ್ಕಲ್ಲ. ಒಂದೂವರೆ ವರ್ಷ ಆಗಿ ಜನಸಾಮಾನ್ಯರಿಗೆ ಏನು ಕೊಟ್ಟವ್ರು ಇವರು? ಏನೂ ಇಲ್ಲ. ಒಂದು ಕಡೆ ಅತಿದೃಷ್ಟಿ ಅನಾದೃಷ್ಟಿ. ಇವತ್ತವರೆಗೂ ಒಂದು ವರ್ಷದ ಮೇಲೆ 6 ತಿಂಗಳಾಯಿತು ಗೌರ್ಮೆಂಟ್ ಬಂದು, ಯಾವುದೇ ಥರದ್ದು ಏನೂ ಪ್ರಯೋಜನ ಇಲ್ಲ. ಯಾವ ಕಡೆಗೆ ಹೋದ್ರು ರೋಡ್ ಕಿತ್ತೋಗವೆ, ಇಲ್ಲ ಶಾಲಾ ಕಾಲೇಜುಗಳು ಸರಿಯಾಗಿಲ್ಲ, ಮಕ್ಳುಗಳಿಗೆ ಓದಂಥ ಸಾಲಲ್ಲಿ ಮಾಸ್ಟರ್ಗಳಿರಲ್ರು, ಇಲ್ಲ ಮಕ್ಳಿದ್ದ ಕಡೆಗೆ ಬಿಲ್ಡಿಂಗ್ಸ್ ಇರಲ್ಲ. ಕೇಳಿದ್ರೆ ಗೌರ್ಮೆಂಟಲ್ಲಿ ದುಡ್ಡಿಲ್ಲ. ಗೌರ್ಮೆಂಟ್ ನಡೆಸುವಂಥ ಅಧಿಕಾರಿಗಳು ಇವತ್ತೇನು MLAಗಳಂಥವ್ರು ವಿಧಾನಸೌಧದಲ್ಲಿ ಅಳಲ್ ತೋರ್ಕೋತಾವ್ರೆ. ಇನ್ನು ಜನಸಾಮಾನ್ಯರು ಇವ್ರೇನು ಮಾಡ್ತಾರೆ? ಯಾವುದೇ ಥರದ ಹೆಲ್ಪ್ ಇಲ್ಲ. ಬಟ್ ನಮ್ಮಿಂದ ಕಿತ್ಕೊಂಡು ಅವರು ಸರ್ಕಾರ ನಡೆಸೋಕ್ಕೆ ತಂತ್ರಗಾರಿಕೆಯಲ್ಲಿ ದುಡ್ಡು ಮಾಡೋಕ್ಕೆ ಏನು ಬೇಕೋ ಅವೆಲ್ಲ ಮಾಡ್ತಾವ್ರೆ. ಒಂದಲ್ಲ, ಇದು 30 ಥರದಲ್ಲಿ ಎಲ್ಲ ಥರದ್ದು ಹೆಚ್ಚಳ ಆಯಿತು.
ಈಗ ಎಲೆಕ್ಷನ್ ಮುಂಚೆಗೆ Siddaramaiah, DK shivakumar ಅವ್ರು ಭಾರಿ ಭರವಸೆ ಕೊಟ್ಟಿದ್ರಲ್ಲ, ನಿಮ್ ಬದುಕನ್ನೇ ಬದಲಿಸ್ಬಿಡ್ತೀವಿ ಅಂತ.
ಸೊ
ಈಗ ಹಂಗ ಅನಿಸ್ತಿಲ್ಲ?
ಎಲ್ಲಿ ಬದಲಿಸ್ರು ಸರ್? ಬದಲಲ್ಲ, ನಮ್ಮ ನೀರು ನಮ್ಮ ಹಕ್ಕಂತ ಇಡೀ ರಾಜ್ಯ ನೋಡುವಂಗೆ ಪ್ರತಿಯೊಬ್ಬ ಒಬ್ಬ ಮಾಜಿ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಎಲ್ಲರೂ ಡೋಂಗೋತ್ಸವ ಮಾಡಿಕೊಂಡು ಇದೇ ಸಂಗಮದಿಂದ ಡ್ಯಾನ್ಸ್ ಮಾಡ್ಕೊ ಬಂದ್ರು ಬೆಂಗಳೂರವ್ರಿಗೆ. ಏನಾಯ್ತು?
ಏನ್ ಪ್ರಯೋಜನ ಆಗಿಲ್ಲ.
ಏನು ಪ್ರಯೋಜನ ಆಯ್ತು? ಇದು ಡೆಪ್ಟಿ CM ಹೌದು. ನಮ್ಮ ನೀರು ನಮ್ಮಕ್ಕೆ ಏನು ಮಾಡಿದ್ರು? ನಮ್ಮ ಮಕ್ಳನ್ನ ತಕೋಗಿ ತಮಿಳ್ನಾಡು ಕೊಟ್ಟರು, ನಮ್ಮನ್ನ ಮೂರ್ಖನ್ ಮಾಡಿದ್ರು. ಇಂಥ ಮೂರ್ಖರು ನಾವು ಅಲ್ಲಿ ಕೂರ್ಸಿದ್ವಿ, ಹೆಚ್ಚಿಸ್ತಾರೆ.
ಸರ್, ನಿಮ್ಗೆ ಅನಿಸುತ್ತೆ ಟಿಕೆಟ್ ರೇಟ್ 15% ಹೈಕ್ ಆಗಿದೆ, ಇದನ್ನ ಹೊರೆ ಅನ್ಸುತ್ತಾ ಹೇಗೆ? ಒಂದ್ ಕಡೆ ಫ್ರೀ ಬಸ್ ಮಹಿಳೆಯರಿಗೆ, ಇನ್ನೊಂದ್ ಕಡೆಯಿಂದ ಪುರುಷರಿಗೆ 15% ಹೈಕ್ ಮಾಡ್ದಂಗ ಆಯ್ತು.
ಅವರವ್ರ ಬೇಳೆ ಬೇಯಿಸ್ಕೊಳೋದಕ್ಕೋಸ್ಕರವಾಗಿ ಇದು ಮಾಡ್ತಾವ್ರೆ ಅಷ್ಟೇ. ಆದರೆ ಮಾಡಿರೋದು ಇದು ಜಾಸ್ತಿ ಭಾಳ ಜನಕ್ಕೆ ತೊಂದರೆ ಆಗ್ತದೆ. ಯಾಕಂದರೆ ಇವಾಗ ಲೇಡೀಸ್ ಟಿಕೆಟ್ ಫ್ರೀ ಅಂತ ಮಾಡಿಬಿಟ್ರು, ಅದು ಅವ್ರ ಬೆಳೆ ಬೇಯಿಸ್ಕೊಳಕ್ಕೆ. ಆ ಮೂರು ಕಡೆ ಎಲೆಕ್ಷನ್ ಮಾಡಿದರು, ಅವ್ರ ಬೆಳೆ ಬೇಯಿಸ್ಕೊಳಕ್ಕೆ ಎಲ್ಲ ಹೆಂಗಸ್ರುಗಳಿಗೆ 5-5 ಸಾವಿರ 10-10 ಸಾವಿರ ಒಂದೇ ಕಿತ್ತು ಕೊಟ್ಬಿಟ್ರು, ಎಲೆಕ್ಷನ್ ಗೆದ್ಬಿಟ್ರು. ಈ ಒಂದು ಬೂಟಾಟಿಕೆ ಜೀವಮಾನದಲ್ಲಿ ನಾವು ಹೇಳ್ತೀವಿ, ನಾವು ಒಕ್ಕಲಿಗ ಜೀವಮಾನದಲ್ಲಿ DKಗೆ ಕೊಡ್ತಾನೆ ಅನ್ನೋದು ಗ್ಯಾರಂಟಿ ಏನದೆ? ಅವನು ಒಳ್ಳೆ ಕೂಸ್ಬಿಟ್ಟಿದ್ದಾರೆ ಅಲ್ಲಿ, ಒಳ್ಳೆ ಗೂಬೆ ಥರ. ಅವನು ಕೊಡ್ತಾನೆ ಅನ್ನೋದು ಯಾವ ಗ್ಯಾರಂಟಿ ಗೌಡ್ರಕ ಅಲ್ಲ? DKಗೆ ಏನು ಅವನಿಗೆ ವಯಸ್ಸಿಲ್ವಾ? ಅದು ಆಳಕ್ಕೆ ಅಧಿಕಾರ ಇಲ್ವಾ? 5 ವರ್ಷ ಇನ್ನೂ ಅವನು ಹಂಗೆ ಹಂಗೆ ಕಳ್ಕೊಂಡು ಹೋಗ್ತಾನೆ. ಮೊದಲು ಅವನಿಗೆ ಕೊಟ್ಟರೆ ಅದು ಅವ್ನು ಮೆಚ್ಕೊಂಬೋದಾಗಿತ್ತು. ನಾವು ಯಾವ ಕಾರಣಕ್ಕೂ ಮೆಚ್ಚ.
ಏನು ಕೊಟ್ಟಿರಿ ಬನ್ನಿ ಸರ್, ಹೀಗೆ ಕೊಟ್ಟೆ ಕೊಳ್ಳೆ ಹೊಡಿಕ್ ಬಂದವನೆ. ಓಟ್ ಹಾಕಿರೋರು ನಾವು ಕನಕಪುರ ಜನ. ಗೆದ್ದೆ ಎಷ್ಟು 8 ಬಾರಿ ಅವನು MLA. ಅಲ್ಲಿ ಕೃತಜ್ಞತೆ ಇಲ್ಲ. ಪಕ್ಕದ ಕ್ಷೇತ್ರ DK Shivakumar ಪಕ್ಕದ ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ ಕೃತಜ್ಞತಾ ಸಮಾರಂಭ ಮಾಡ್ದ.
DK Shivakumar
ಅಲ್ಲಿ ಸೈಟ್ ಕೊಡೋ ಕೊಟ್ಟ. 25-30 ವರ್ಷ ಆಗಿನೇ ಅಪ್ಲಿಕೇಶನ್ ಹಾಕವ್ರೆ, ಅಂಥವ್ರಿಗೆ ಇದು ಕೊಡೋಕ್ಕಾಗಲ್ಲ ಸೈಟ್ಗಳನ್ನ.
ನೀವು ಕನಕಪುರದವರಾ?
ಹೌದು, ಕನಕಪುರ.
ಏನಾಗಿಲ್ಲ ಅಂತೀರ ಅಲ್ಲಿ ಪ್ರಯೋಜನ?
ಏನಾಗೈತೆ? ಸೊ ಅಲ್ಲೇ ಬೇಕಾದ್ರೆ ಬನ್ನಿ, ಅಪ್ಲಿಕೇಶನ್ ಅರ್ಜಿ ಕೊಡ್ತೀನಿ. ಒಂದು ವಾರದಲ್ಲಿ ಆಗಿದ್ರೆ ಸಲಾಮ್ ಹೊಡಿತೀನಿ ಅವನಿಗೆ. ಅದೇ 6 ತಿಂಗಳು ವರ್ಷ, ಅದೇ ರಾತ್ರಿ ರಾತ್ರಿ ಅವನ ಕೆಲಸಗಳಾಯ್ತವೆ, ಪಬ್ಲಿಕ್ಸ್ ಕೆಲಸ ಏನೂ ಆಗಲ್ಲ. ಅದಕ್ಕೆ ಬೆಂಗಳೂರಿಗೆ ಬಂದಿರೋದು ಲೂಟ್ ಹೊಡಿಯೋಕೆನೆ.
ಏನ್ ಪ್ರಯೋಜನ ಇಲ್ಲ ಅಂತೀರಿ?
ಬಂದು ಒಂದು ವಾರಕ್ಕೇನೆ 100 ರೂಪಾಯಿ ಮಾಡಿದ್ನಲ್ರಿ BBMPಲಿ, ಮಾಡಿಲ್ವಾ? ಗೊತ್ತಿಲ್ವಾ ನಿಮಗೆ? ನಾನೊಬ್ಬ ರೈತನಾಗ ಇದನ್ನ ಹೇಳ್ತಾ ಇದ್ದೀನಿ. ಏನು ಮಾಡ್ತಾನೆ? ಜನಸಾಮಾನ್ಯರಿಗೆ ಒಳ್ಳೆ ಕೆಲಸ ಮಾಡದೆ ಹೋದ್ರು ಇನ್ನು ಮುಖ್ಯಮಂತ್ರಿ ಆಗ್ಬಿಟ್ರೆ ಏನು ಮಾಡ್ತಾನೆ? ಬಾತ್ತಾನೆ ಅಷ್ಟೇ.
ಹೇಳಿ ಸರ್.
ಇಲ್ಲ, ಬಡವರು ಎಲ್ಲಿ ಹೋಗ್ಲಿಪ್ಪ? ಲೇಡೀಸ್ ಪಾಸ್ಗೆಲ್ಲ ಫುಲ್ಲು. ಜೆಂಟ್ಸ್ ಸೀಟ್ನಲ್ಲಿ ಬಂದು ಅವ್ರು ಕೂತ್ಕೊಂಡು ಬಿಡ್ತಾರೆ. ಎಬಡ್ಸಲ್ಲ ಹೆಂಗಸರು ಸಮೇತ, ಹೆಂಗಸರು ಇಲ್ಲ, ನಿನ್ಗೆ ಎಷ್ಟು ಇದ್ರೆ ಮುಂದೆ ಹೋಗಿ ಕೂತ್ಕೊಂತಾವಳೆ. ಈ ತರ ಅದು ಹಿಂಗೆ ಪಡಿಸಿ ಮಾಡೋದನ್ನ ಜನ ಹಿಂಗೆ ಮಾಡೋದು. ಬಡವರು ಕೂಲಿ ಕೆಲಸ ಮಾಡೋರೆಲ್ಲ ಹೆಂಗೆ ಇದು ಮಾಡ್ತಾರೆ? ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಇವಾಗ ಅಷ್ಟು ಎಲ್ಲಿಲ್ವಾ? ಒಂದು ಟಿಕೆಟ್ ಮೇಲೆ ಎಷ್ಟು ಮಾಡ್ತಾರೋ ಏನ್ ಮಾಡ್ತಾರೋ ದೇವ್ರಿಗೆ ಗೊತ್ತು. 5ನೇ ತಾರೀಕಿಗೆ ಇವಾಗ 20 ರೂಪಾಯಿ ಟಿಕೆಟ್.
15% ಜಾಸ್ತಿ, 100 ರೂಪಾಯಿ 15 ರೂಪಾಯಿ ಜಾಸ್ತಿ, 100 ರೂಪಾಯಿಗೆ 15 ರೂಪಾಯಿ ಜಾಸ್ತಿ ಆಗುತ್ತೆ ಟಿಕೆಟ್.
ಇವಾಗ ಇದು ಲೇಡೀಸ್ ಪಾಸ್ಗೆ ಏನ್ ಮಾಡ್ತೀರಾ ನೀವು? ಅವ್ರಿಗೇನು ಮಾಡ್ತಿಲ್ಲ ಅವ್ರಿಗಲ್ಗ, ಅವ್ರಿಗೆ ಫ್ರೀ.
ಅವ್ರಿಗೆ ಫ್ರೀ.
ಏನ್ ಮಾಡ್ತೀವಿ ನೋಡಿ, ನಮ್ ಗೌರ್ಮೆಂಟ್ ಏನಿದೆ,
ಓಕೆ,
ಅವ್ರಿಗೆ ಫ್ರೀ ಅಂದ್ರೆ ನಮ್ಗೆ ಏನ್ ಮಾಡ್ತೀರಾ ನೀವು?
ಒಂದ್ ಮಾತೇಳಿ, ಹೆಂಗಸರು ಸೀಟಲ್ಲಿ ಕೂತ್ಕೊಂಡ್ಮೇಲೆ ಹಿರಿಯ ನಾಗರಿಕರಾಗ್ಲಿ ಅಥವಾ ಬೇರೆ ಯಾರೇ ಗಂಡಸರಿದ್ರು ಜಾಗ ಬಿಡಲ್ಲ.
ಇಲ್ಲ, ಅವ್ರಿಗೆ ಕಂಡಕ್ಟರ್ ಸಪೋರ್ಟ್ ಮಾಡ್ತಾರೆ, ಕಂಡಕ್ಟ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಹೇಳಿದ್ರೆ ಫೈನ್ ಕಟ್ತೀಯಾ, ಫೈನ್ ಕಟ್ತೀಯಾ ಅಂತಾರೆ.
ಹೇಳಿದ್ರೆ ಇದು ರಿಸರ್ವೇಶನ್ ಗಂಡಸರಿಗಿಲ್ಲ, ಮಹಿಳೆಯರಿಗೆ ಮಾತ್ರ ಇದೆ ಅಂತ ಹೇಳ್ತಾರೆ.
ಇಲ್ಲ, ಅವ್ರಿಗೆ ಅವ್ರ ರೂಲ್ಸ್, ನಮ್ಗೆ ಅವ್ರ ರೂಲ್ಸಾ? ಆ ಥರದಲ್ಲಿ ಲೇಡೀಸ್ಗೆ ಒಂದು ಬಸ್ ಬಿಡ್ಲಿ, ಲೇಡೀಸ್ ಬಸ್ನಲ್ಲಿ ಯಾರು ಬರಲ್ಲ, ಜೆಂಟ್ಸ್ ಹೋಗಲ್ಲ ಅಂತ.
ಈಗ ಟಿಕೆಟ್ ರೇಟು ಜಾಸ್ತಿ ಆಗ್ತಿದೆ, ಏನಂತೀರಿ?
ಈ ಗಂಡು ಮಕ್ಳ ಹತ್ರ ಕಿತ್ಕೊಂಡು ಹೆಣ್ಮಕ್ಳು ಕೊಡ್ತಾ ಇದ್ದಾರೆ ಅಷ್ಟೇ. ಹೆಣ್ಮಕ್ಳು ಲಾಭ ಆಗ್ತಾಯಿದೆ, ಗಂಡು ಮಕ್ಳಿಗೆ ಲಾಸ್ ಆಗ್ತಿದೆ ಅಷ್ಟೇ.
ಈಗ ಎಲೆಕ್ಷನ್ ಮುಂಚೆ ಎಲ್ಲ ಭಾರಿ ಭರವಸೆ ಕೊಟ್ಟಿದ್ರಲ್ಲ, ಏನು ಜಾಸ್ತಿ ಆಗಲ್ಲ, ನಿಮ್ ಬದುಕು ಉದ್ಧಾರ ಮಾಡ್ತೀವಿ ಅಂತ, ಹಾಗಾಗ್ತಿದೆ ಅನ್ಸ್ತಿದ್ಯಾ?
ಅದು ಅಷ್ಟೇನು ಇದಾಗ್ತಾ ಇಲ್ಲ.
ಓಕೆ, ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ಓಕೆ ಸರ್, ಒಂದ್ ಕಡೆಯಿಂದ ಫ್ರೀ ಬಸ್ಸು, ಮತ್ತೊಂದ್ ಕಡೆಯಿಂದ 15% ಈಗ ಟಿಕೆಟ್ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ. ನಿಮ್ ಜನರಲ್ ಆಗಿ ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಅಭಿಪ್ರಾಯ ಮಾಡಿದ್ರೆ ಒಳ್ಳೆ ಸರ್. ಜನಗಳು ಇವಾಗ ಸರ್ಕಾರ ಕುಂದೋಗಿದೆ, ಮಾಡಲಿ ಬಿಡಿ, ಸಂತೋಷ, ಎಲ್ಲರಿಗೂ ಸಂತೋಷನೇ, ಎಲ್ಲರಿಗೂ ಸಂತೋಷನೇ, ಮಾಡಲಿ ಸರ್ಕಾರ.
ಹ್ಮ್ ಹ್ಮ್ ಹ್ಮ್
ಜನಗಳಿಂದ ಸ್ವಲ್ಪ ಅನುಕೂಲ ಆದರೆ ಸರ್ಕಾರಕ್ಕೆ ಒಳ್ಳೇದೇ, ಸರ್ಕಾರದಿಂದ ಜನಗಳಿಗೂ ಒಳ್ಳೇದೇ. ಎಲ್ಲರೂ ಒಂದು ಅನುಮತಿಯಿಂದ ಬಾಳಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ಈಗ 15% ಅಂದಾಗ ಸಾಮಾನ್ಯ ಜನರಿಗೆ ಹೊರೆ ಅನ್ಸಲ್ವಾ ಅದು?
ಏನಿಲ್ಲ ಸರ್, ಏನು ಅನ್ಸಲ್ಲ.
ಏನು ಅನ್ಸಲ್ಲ ಸರ್, ಅಷ್ಟು ಮಾಡಿದ್ರೆ ಏನು ಅಷ್ಟೊಂದು ದೊಡ್ಡ ದುಬಾರಿ ಅಂತೂ ಅಲ್ಲ ಸರ್ ಅದು. ಜನಗಳಿಗೆ 8 ವರ್ಷ 10 ವರ್ಷ ಆಗಿದೆ ಜಾಸ್ತಿ ರೇಟ್ ಮಾಡಿ, ಈಗ 15% ಮಾಡೋದು ಏನು ದುಬಾರಿ ಅನ್ಸಲ್ಲ.
ಈ ಫ್ರೀ ಬಸ್ ಬಗ್ಗೆ ಏನಂತೀರಿ ನೀವು?
ಹೆಣ್ಮಕ್ಳಿಗೆ ಮಾಡೋದು ಒಳ್ಳೇದೇನೆ, ಆದ್ರೆ ಏನು ಮಾಡ್ತೀರಲ್ಲ ಅರ್ಥಕೊಂಡು ಬಾಳ್ಕೊಂಡು ಹೋಗ್ಬೇಕು ಅಷ್ಟೇ.
ಒಟ್ನಲ್ಲಿ ರಾಜ್ಯ ಸರ್ಕಾರದ ಎಲ್ಲ ನಿರ್ಧಾರಕ್ಕೆ ಜೈ ಅಂತೀರಿ?
ಹೌದು ಹೌದು ಸರ್.
ಓಕೆ, ಯಾವ ನಿಮ್ದು?
ರಾಜಾನುಕುಂಟೆ.